ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kartika ಮಾಸದ ಹುಣ್ಣಿಮೆಯ ದಿನ ಕೇವಲ ದೀಪದಾನ ಅಥವಾ ಗಂಗಾ ಆರತಿಯ ಹಬ್ಬವಲ್ಲ. ಬದಲಾಗಿ ಇದು ಇಡೀ ಬ್ರಹ್ಮಾಂಡವೇ ಭಗವಾನ್ ಶಂಕರನ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ನೋಡಿದ ಕ್ಷಣ. ಕಾರ್ತೀಕ ಮಾಸದ ಬೆಳದಿಂಗಳು ತನ್ನ ತಂಪಾದ ಜ್ಯೋತಿಯಿಂದ ಇಡೀ ಬ್ರಹ್ಮಾಂಡವನ್ನೇ ಬೆಳಗುವಾಗ, ಗಂಗೆಯ ಬಳಿ ದೀಪಗಳ ಸಾಲುಗಳಿಂದ ಪ್ರಜ್ವಲಿಸುವಾಗ ಮತ್ತು ಪ್ರತಿ ದಿಕ್ಕಿನಲ್ಲೂ ಹರಹರ ಮಹಾದೇವ ಎಂಬ ಘೋಷ ಕೇಳಿದಾಗ ದೇವತೆಗಳ ದೀಪಾವಳಿ ಬಂದಿದೆ ಎಂದು ತಿಳಿದುಕೊಳ್ಳಿ. ಇದೇ ಆ ಪವಿತ್ರ ರಾತ್ರಿ. ಸ್ವತಃ ದೇವತೆಗಳು ಭೂಮಿಗೆ ಇಳಿದು ಬರುತ್ತಾರೆ. ಆಗ ಕಾಶಿ ನಗರವು ಸ್ವರ್ಗದಂತೆ ಕಾಣಿಸುತ್ತದೆ. ಗಂಗಾ ಮಾತೆಯ ಸೆರಗಿನಲ್ಲಿ ದೀಪಗಳು ತೇಲುತ್ತವೆ ಮತ್ತು ವಾತಾವರಣವು ಭಕ್ತಿಯ ಸುಗಂಧದಿಂದ ತುಂಬಿರುತ್ತದೆ. ಆದರೆ ಈ ದಿವ್ಯ ಉತ್ಸವದ ಹಿಂದೆ ಅಡಗಿರುವ ಅದ್ಭುತ ಪೌರಾಣಿಕ ಕತೆ ನಿಮಗೆ ತಿಳಿದಿದೆಯೇ? ಭಗವಾನ್ ಶಿವ ಅಧರ್ಮವನ್ನು ನಾಶ ಮಾಡಿ ಮೂರು ಲೋಕಗಳಲ್ಲಿ ಧರ್ಮದ ದೀಪವನ್ನು ಪ್ರಜ್ವಲಿಸಿದ ಕತೆ ಅದು. ನೀವು ದೀಪಾವಳಿಯನ್ನು ಆಚರಿಸುತ್ತೀರಿ, ಆದರೆ ಇದನ್ನು ದೇವತೆಗಳ ದೀಪಾವಳಿ ಎಂದು ಏಕೆ ಆಚರಿಸಲಾಗುತ್ತದೆ? ಇದನ್ನು Tripurari Purnima ಎಂದು ಏಕೆ ಕರೆಯುತ್ತಾರೆ ಮತ್ತು ಗಂಗಾ ನದಿಯ ದಡದಲ್ಲಿ ಇಷ್ಟು ದೀಪಗಳನ್ನು ಏಕೆ ಬೆಳಗಿಸಲಾಗುತ್ತದೆ? ಬನ್ನಿ, ಶ್ರದ್ಧೆ ಮತ್ತು ಪ್ರೀತಿಯ ಭಾವದಿಂದ ಭಗವಾನ್ ಶಿವನ ಆ ದಿವ್ಯ ಕಥೆಯನ್ನು ಕೇಳೋಣ. ಆ ಕಥೆಯಿಂದಲೇ ದೇವ ದೀಪಾವಳಿ ಸಂಪ್ರದಾಯ ಪ್ರಾರಂಭವಾಯಿತು. ಆ ಕತೆ ಕತ್ತಲೆಯ ಸಾಮ್ರಾಜ್ಯವನ್ನು ಅಳಿಸಿ ಇಡೀ ಸೃಷ್ಟಿಯಲ್ಲಿ ಬೆಳಕನ್ನು ಹರಡಿತು. ಬ್ರಹ್ಮಾಂಡದಲ್ಲಿ ಅಧರ್ಮದ ಕತ್ತಲೆ ಆವರಿಸಿದಾಗ, ದುಷ್ಟಶಕ್ತಿಗಳು ದೇವತೆಗಳಿಗೂ ಭಯವನ್ನುಂಟು ಮಾಡಲು ಶುರು ಮಾಡಿದಾಗ, ಸ್ವತಃ ಭಗವಾನ್ ಶಿವನ ತೇಜಸ್ಸಿನಿಂದ ಧರ್ಮವನ್ನು ರಕ್ಷಿಸಲು ದಿವ್ಯ ಅವತಾರವು ಪ್ರಕಟವಾಗುತ್ತದೆ. ತಾರಕಾಸುರ ಎಂಬ ರಾಕ್ಷಸ ಮೂರು ಲೋಕಗಳಲ್ಲಿ ಭಯವನ್ನು ಸೃಷ್ಟಿಸಿದಾಗ ದೇವತೆಗಳು ಸಹ ತೀವ್ರವಾಗಿ ಚಿಂತೆಗೊಳಗಾದರು. ಬ್ರಹ್ಮದೇವರಿಂದ ವರವನ್ನು ಪಡೆದಿದ್ದ ತಾರಕಾಸುರ ತನ್ನ ಸಾವು ಕೇವಲ ಭಗವಾನ್ ಶಿವನ ಪುತ್ರನ ಕೈಯಿಂದ ಮಾತ್ರ ಸಂಭವಿಸುತ್ತದೆ ಎಂಬ ವಚನವನ್ನು ಪಡೆದಿದ್ದ. ಶಿವ ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ಆತನಿಗೆ ನಂಬಿಕೆ ಇತ್ತು. ಆದ್ದರಿಂದ ತಾನು ಅಮರ ಎಂದು ಭಾವಿಸಿದ್ದ. ಆದರೆ ಪ್ರಪಂಚದ ಸಮತೋಲನಕ್ಕಾಗಿ ಶಿವ ದೇವಿ ಪಾರ್ವತಿಯನ್ನು ವಿವಾಹವಾದಾಗ ಆ ದಿವ್ಯ ಸಮಯ ಬಂದೇ ಬಿಟ್ಟಿತು. ಅಗ್ನಿದೇವ ಮತ್ತು ಗಂಗೆಯ ಮಡಿಲಿನಲ್ಲಿ ಶಿವ ಪಾರ್ವತಿಯ ತೇಜಸ್ಸಿನಿಂದ ಒಂದು ದಿವ್ಯ ಬಾಲಕನ ಜನನವಾಯಿತು. ಅವರೇ ಕಾರ್ತಿಕೇಯರು.
ಅವರನ್ನು ಸ್ಕಂದ ಮುರುಗನ್ ಮತ್ತು ದೇವಸೇನಾಪತಿ ಎಂದು ಕರೆಯುತ್ತಾರೆ. ಜನಿಸಿದ ಕ್ಷಣದಿಂದಲೇ ಅವರ ಮುಖಮಂಡಲದಲ್ಲಿ ತೇಜಸ್ಸು, ಕಣ್ಣುಗಳಲ್ಲಿ ಜ್ವಾಲೆ ಮತ್ತು ದೇಹದಲ್ಲಿ ಅದ್ಭುತ ಶಕ್ತಿ ಇತ್ತು. ಅವರ ಜನನವು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಆಯಿತು ಮತ್ತು ಕೇವಲ ಆರು ದಿನಗಳ ವಯಸ್ಸಿನಲ್ಲಿಯೇ ಅವರು ದೇವತೆಗಳ ಸೇನೆಯ ನಾಯಕತ್ವವನ್ನು ವಹಿಸಿಕೊಂಡರು. ದೇವತೆಗಳು ಕಾರ್ತಿಕೇಯನಿಗೆ ಸೇನಾಪತಿಯ ಪಟ್ಟವನ್ನು ನೀಡಿ ತಾರಕಾಸುರನನ್ನು ಸಂಹರಿಸುವ ಜವಾಬ್ದಾರಿಯನ್ನು ವಹಿಸಿದರು. ಕಾರ್ತಿಕೇಯ ಯುದ್ಧ ಭೂಮಿಗೆ ಹೊರಟಾಗ ಎಲ್ಲ ದೇವತೆಗಳು ಅವರ ಹಿಂದೆ ಜಯಘೋಷ ಮಾಡುತ್ತಾ ಹೋದರು. ತಾರಕಾಸುರ ತನ್ನ ದೊಡ್ಡ ಸೈನ್ಯದೊಂದಿಗೆ ಪ್ರತ್ಯಕ್ಷನಾದರು. ಆತನ ಗರ್ಜನೆಗೆ ದಿಕ್ಕುಗಳೇ ನಡುಗಿದವು. ಆದರೆ ಕಾರ್ತಿಕೇಯ ಮುಖದಲ್ಲಿ ಅಚಲವಾದ ಶಾಂತಿ ಇತ್ತು. ಅವರು ಭಗವಾನ್ ಶಿವನನ್ನು ಧ್ಯಾನಿಸಿ ಒಂದೇ ಏಟಿನಲ್ಲಿ ಆತನು ನೆಲದ ಮೇಲೆ ಬಿದ್ದ. ದೇವತೆಗಳು ಪುಷ್ಪವೃಷ್ಟಿ ಸುರಿಸಿದರು, ಗಂಧರ್ವರು ಹಾಡಿದರು ಮತ್ತು ಆಕಾಶವು ಜಯ ಕಾರ್ತಿಕೇಯ ಎಂಬ ಘೋಷಗಳಿಂದ ತುಂಬಿ ಹೋಯಿತು. ಹೀಗೆ ಕೇವಲ ಆರು ದಿನದ ಬಾಲಕ ಅಧರ್ಮವನ್ನು ಕೊನೆಗೊಳಿಸಿ ಸತ್ಯದ ಬೆಳಕನ್ನು ಹಚ್ಚಿದರು. ತಾರಕಾಸುರನ ವಧೆಯ ನಂತರ ಬ್ರಹ್ಮಾಂಡದಲ್ಲಿ ಮತ್ತೆ ಶಾಂತಿ ನೆಲೆಸಿತು. ಆದರೆ ಅಧರ್ಮದ ಬೇರುಗಳು ಸಂಪೂರ್ಣವಾಗಿ ನಾಶವಾಗಿರಲಿಲ್ಲ. ಬ್ರಹ್ಮಾಂಡದಲ್ಲಿ ತ್ರಿಕಾಲ ನಾಯಕನಾದ ಭಗವಾನ್ ಮಹೇಶ್ವರನ ತೇಜಸ್ಸು ತುಂಬಿದಾಗ ಮತ್ತು ದೇವತೆಗಳು, ಅಸುರರು ಹಾಗೂ ಮನುಷ್ಯರು ಮೂರು ಲೋಕಗಳಲ್ಲಿ ತಮ್ಮ ತಮ್ಮ ಕರ್ಮಗಳಿಗೆ ಅನುಗುಣವಾಗಿ ವಾಸಿಸುತ್ತಿದ್ದಾಗ ತಾರಕಾಸುರನಿಗೆ ಮೂವರು ಪುತ್ರರು ಜನಿಸಿದ್ದರು: ತಾರಕಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ. ಈ ಮೂವರು ಅತಿ ಬಲಿಷ್ಠರು, ಪರಾಕ್ರಮಿಗಳು ಮತ್ತು ಮಹಾ ತಪಸ್ವಿಗಳಾಗಿದ್ದರು. ತಮ್ಮ ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಪ್ರತಿಜ್ಞೆ ಮಾಡಿ ಘೋರ ತಪಸ್ಸು ಮಾಡಲು ಹೊರಟರು. ಅವರು ಸಾವಿರಾರು ವರ್ಷಗಳ ಕಾಲ ಬೆಂಕಿ, ಗಾಳಿ ಮತ್ತು ನೀರನ್ನು ಸಹ ತ್ಯಜಿಸಿ ಕೇವಲ ಬ್ರಹ್ಮದೇವರ ಧ್ಯಾನ ಮಾಡಿದರು. ಅವರ ತಪಸ್ಸು ಎಷ್ಟು ಉತ್ತುಂಗಕ್ಕೆ ಏರಿತೆಂದರೆ ಅವರ ದೇಹದಿಂದ ಬೆಂಕಿಯ ಜ್ವಾಲೆಗಳು ಹೊರಹೊಮ್ಮಲು ಪ್ರಾರಂಭಿಸಿದವು ಮತ್ತು ಸಮಸ್ತ ಲೋಕಗಳಲ್ಲಿ ತಪಸ್ಸಿನ ಶಾಖ ಹರಡಿತು. ದೇವತೆಗಳು ಹೆದರಿದರು. ಇಂದ್ರ, ವರುಣ, ಅಗ್ನಿ, ಕುಬೇರ ಮತ್ತು ಸ್ವತಃ ವಿಷ್ಣು ಭಗವಾನರಿಗೂ ಅವರ ತಪಸ್ಸಿನ ತಳಮಳವಾಯಿತು. ಕೊನೆಗೆ ಎಲ್ಲ ದೇವತೆಗಳು ಬ್ರಹ್ಮಲೋಕಕ್ಕೆ ಹೋಗಿ ಪ್ರಾರ್ಥಿಸಿದರು. ಜಗತ್ತಿನ ತಂದೆಯೇ, ಈ ದಾನವ ಪುತ್ರರ ತಪಸ್ಸಿನಿಂದ ಮೂರು ಲೋಕಗಳು ಉರಿಯುತ್ತಿವೆ. ಈಗ ನೀವು ಅವರಿಗೆ ದರ್ಶನ ನೀಡಿ, ಇಲ್ಲದಿದ್ದರೆ ಸೃಷ್ಟಿ ನಾಶವಾಗುತ್ತದೆ.
ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಬ್ರಹ್ಮದೇವರು ಸಂತುಷ್ಟರಾದರು ಮತ್ತು ಆ ದೈತ್ಯ ಪುತ್ರರ ಮುಂದೆ ಪ್ರತ್ಯಕ್ಷರಾದರು. ತಮ್ಮ ಕಮಲಾಸನದಿಂದ ಎದ್ದು ನಿಂತು ಅವರು ಹೇಳಿದರು, ವತ್ಸರೇ, ನಾನು ನಿಮ್ಮಿಂದ ಬಹಳ ಸಂತೋಷಗೊಂಡಿದ್ದೇನೆ. ವರವನ್ನು ಕೇಳಿ. ಬ್ರಹ್ಮದೇವರ ದರ್ಶನದಿಂದ ಆ ಮೂವರ ದೈತ್ಯರು ತಲೆಬಾಗಿ ಹೇಳಿದರು, ಪ್ರಭು, ನಮಗೆ ಯಾರಿಂದಲೂ ಅಂದರೆ ಯಾವ ದೇವತೆ, ದಾನವ, ಯಕ್ಷ, ಗಂಧರ್ವ ಅಥವಾ ಯಾವುದೇ ಪ್ರಾಣಿಯಿಂದಲೂ ಸಾವು ಬರಬಾರದು ಎಂಬ ವರವನ್ನು ಕೊಡಿ. ಕೇವಲ ನೀವೇ ನಮ್ಮ ಸಾವಿನ ಅಧಿಪತಿಯಾಗಿರಬೇಕು ಮತ್ತು ನಮಗೆ ಮೂರು ಅದ್ಭುತ ನಗರಗಳು ದೊರೆಯಬೇಕು. ಒಂದು ಸ್ವರ್ಗದಲ್ಲಿ, ಒಂದು ಭೂಮಿಯ ಮೇಲೆ ಮತ್ತು ಒಂದು ಪಾತಾಳದಲ್ಲಿ. ಅವು ಒಮ್ಮೆಗೆ ನಾಶವಾಗಬಾರದು. ನಾವು ಅವುಗಳಲ್ಲಿ ಸಂಚರಿಸುತ್ತಿರಬೇಕು. ಬ್ರಹ್ಮದೇವರು ತಥಾಸ್ತು ಎಂದರು. ಆದರೆ ಒಂದು ಷರತ್ತು ಹಾಕಿದರು. ನಿಮ್ಮ ಈ ಮೂರು ನಗರಗಳು ಯಾವಾಗ ಒಂದೇ ನೇರಕ್ಕೆ ಬರುತ್ತವೆ, ಆಗ ಕೇವಲ ಒಂದು ಬಾಣದಿಂದ ಯಾರಾದರೂ ನಿಮ್ಮನ್ನು ಕೊಲ್ಲಬಹುದು. ದೈತ್ಯರು ಈ ಷರತ್ತನ್ನು ಸುಲಭವೆಂದು ಭಾವಿಸಿ ಸಂತೋಷಪಟ್ಟರು. ಬ್ರಹ್ಮದೇವರು ವರವನ್ನು ನೀಡಿ ಮಾಯವಾದರು. ನಂತರ ಮಾಯಾಸುರ ತನ್ನ ದಿವ್ಯ ಜ್ಞಾನದಿಂದ ಆ ಮೂರು ನಗರಗಳನ್ನು ನಿರ್ಮಿಸಿದರು. ಚಿನ್ನದಿಂದ ಒಂದು ನಗರ, ಅದು ಸ್ವರ್ಗದಲ್ಲಿತ್ತು. ಬೆಳ್ಳಿಯ ಒಂದು ನಗರ, ಅದು ಆಕಾಶದಲ್ಲಿತ್ತು. ಲೋಹದ ಒಂದು ನಗರ, ಅದು ಭೂಮಿಯ ಮೇಲಿತ್ತು. ಈ ಮೂರು ನಗರಗಳಲ್ಲಿ ದೈತ್ಯರು ದೇವತೆಗಳ ಸ್ವರ್ಗಕ್ಕಿಂತಲೂ ಸುಂದರವಾದ ವೈಭವವನ್ನು ಸೃಷ್ಟಿಸಿದರು. ಅಲ್ಲಿ ರತ್ನಗಳ ನದಿಗಳು ಹರಿಯುತ್ತಿದ್ದವು, ಹೂಗಳು ಮಳೆ ಸುರಿಯುತ್ತಿತ್ತು ಮತ್ತು ಎಲ್ಲೆಡೆ ಸುಖ ಸಮೃದ್ಧಿ ಇತ್ತು. ಆ ಮೂವರು ಅಸುರ ಸಹೋದರರು ಆ ನಗರಗಳಿಗೆ ತ್ರಿಪುರ ಎಂದು ಹೆಸರಿಟ್ಟರು. ಈ ತ್ರಿಪುರಾಸುರರು ಈಗ ಮೂರು ಲೋಕಗಳಲ್ಲಿ ತಮ್ಮ ಪ್ರಭುತ್ವವನ್ನು ವಿಸ್ತರಿಸಲು ಆರಂಭಿಸಿದರು. ಅವರು ಯಜ್ಞಗಳನ್ನು ಭಂಗಗೊಳಿಸಿದರು, ಋಷಿಗಳ ತಪಸ್ಸಿಗೆ ತೊಂದರೆ ನೀಡಿದರು ಮತ್ತು ಧರ್ಮದ ಮಾರ್ಗವನ್ನು ನಾಶ ಮಾಡಲು ಶುರು ಮಾಡಿದರು. ದೇವತೆಗಳು ತ್ರಿಪುರಾಸುರನ ಹಿಂಸೆಯಿಂದ ತೊಂದರೆಗೊಳಗಾಗಿ ಮತ್ತೆ ವಿಷ್ಣುದೇವರ ಬಳಿ ಹೋದರು. ಆದರೆ ವಿಷ್ಣು ಅವರ ಅಹಂಕಾರವು ಉತ್ತುಂಗಕ್ಕೆ ತಲುಪುವವರೆಗೆ ಸ್ವತಃ ಮಹಾದೇವ ಅವರ ಅಂತ್ಯಕ್ಕೆ ಕಾರಣರಾಗುತ್ತಾರೆ ಎಂದು ಹೇಳಿದರು. ಸಮಯ ಕಳೆದಂತೆ ತ್ರಿಪುರಾಸುರನ ಹಿಂಸೆ ಹೆಚ್ಚಾಯಿತು. ಆ ಮೂರು ನಗರಗಳಲ್ಲಿ ಸಂಚರಿಸುತ್ತಾ ಆಕಾಶ, ಭೂಮಿ ಮತ್ತು ಪಾತಾಳದಲ್ಲಿ ತಾನೇ ತ್ರಿಲೋಕನಾಥ ಎಂದು ಹೇಳಿಕೊಳ್ಳಲು ಪ್ರಾರಂಭಿಸಿದರು. ಇದೇ ಅಹಂಕಾರದಿಂದ ಆತನಿಗೆ ತ್ರಿಪುರಾಸುರ ಎಂಬ ಹೆಸರು ಬಂದಿತು. ಬ್ರಹ್ಮದೇವರಿಂದ ವರ ಪಡೆದಿದ್ದರಿಂದ ಆತನು ಅಜೇಯನಾಗಿದ್ದ ಮತ್ತು ದೇವತೆಗಳ ಸೈನ್ಯವು ಆತನ ಮುಂದೆ ಅಸಹಾಯಕವಾಗಿತ್ತು. ದೇವತೆಗಳು ಮತ್ತೆ ಕೈಲಾಸಕ್ಕೆ ಹೋಗಿ ಮಹಾದೇವರಲ್ಲಿ ಪ್ರಾರ್ಥಿಸಿದರು.
ನೀವೇ ಈ ಅಧರ್ಮಿಗಳ ಕೊನೆಗೊಳಿಸಿ ಧರ್ಮವನ್ನು ರಕ್ಷಿಸಬಲ್ಲಿರಿ. ಆಗ ಶಿವ ನಕ್ಕರು. ಅವರ ಮೂರನೇ ಕಣ್ಣಿನ ಜ್ಯೋತಿಯಿಂದ ಸಂಹಾರದ ಶಕ್ತಿ ಪ್ರಕಟವಾಯಿತು. ಅವರು ಆ ಮೂರು ನಗರಗಳು ಒಂದೇ ಸಾಲಿನಲ್ಲಿ ಬಂದಾಗ ನಾನು ಒಂದೇ ಬಾಣದಿಂದ ಅವುಗಳನ್ನು ನಾಶ ಮಾಡುವೆ ಎಂದು ಹೇಳಿದರು. ದೇವತೆಗಳು ಬ್ರಹ್ಮಾಂಡದ ಎಲ್ಲ ಲೋಕಗಳನ್ನು ಒಟ್ಟುಗೂಡಿಸಿದರು. ಒಂದು ಬೃಹತ್ ರಥವನ್ನು ನಿರ್ಮಿಸಲಾಯಿತು. ಅದರಲ್ಲಿ ಭೂಮಿಯು ರಥವಾಯಿತು. ಸೂರ್ಯ ಮತ್ತು ಚಂದ್ರರು ಚಕ್ರಗಳಾದರು. ಪರ್ವತವು ಅಕ್ಷಯವಾಯಿತು. ವಿಷ್ಣು ಸಾರಥಿಯಾದರು. ಸ್ವತಃ ಮಹಾದೇವ ಪಾಶುಪತಾಸ್ತ್ರವನ್ನು ಕೈಯಲ್ಲಿ ತೆಗೆದುಕೊಂಡರು. ಸಮಯ ಬಂದಾಗ ಮೂರು ನಗರಗಳು ಒಂದೇ ಸಾಲಿನಲ್ಲಿ ಬಂದವು. ಆಗಲೇ ಭಗವಾನ್ ಶಿವ ಒಂದೇ ಬಾಣದಿಂದ ತ್ರಿಪುರಾಸುರನನ್ನು ಸಂಹರಿಸಿದರು. ಮೂರು ನಗರಗಳು ಭಸ್ಮವಾದವು ಮತ್ತು ಆಕಾಶದಲ್ಲಿ ದೇವತೆಗಳು ಹರಹರ ಮಹಾದೇವ ಎಂದು ಜಯಘೋಷ ಮಾಡಿದರು. ಅದೇ ದಿನ ದೇವತೆಗಳು ಗಂಗಾ ನದಿಯ ದಡದಲ್ಲಿ ದೀಪಗಳನ್ನು ಬೆಳಗಿಸಿ ಶಿವನನ್ನು ಪೂಜಿಸಿದರು ಮತ್ತು ಇಂದಿನ ದಿನ ಧರ್ಮದ ಗೆಲುವಿನ ದಿನ, ಈ ದಿನವೇ ದೇವ ದೀಪಾವಳಿ ಎಂದು ಕರೆಯಲ್ಪಡುತ್ತದೆ ಎಂದರು. ಅಂದಿನಿಂದ ಇಂದಿನವರೆಗೆ ಕಾರ್ತಿಕ ಹುಣ್ಣಿಮೆಯನ್ನು ದೇವ ದೀಪಾವಳಿಯಾಗಿ ಆಚರಿಸಲಾಗುತ್ತದೆ. ಈ ದಿನ ದೇವತೆಗಳೇ ದೀಪಗಳನ್ನು ಬೆಳಗಿಸಿ ಮಹಾದೇವನನ್ನು ಆರಾಧಿಸುತ್ತಾರೆ ಮತ್ತು ಗಂಗಾ ನದಿಯ ದಡದಲ್ಲಿ ದೀಪಗಳ ಸಮುದ್ರವೇ ತುಂಬಿರುತ್ತದೆ. ಇದು ಅಂಧಕಾರದ ಸಾಮ್ರಾಜ್ಯವನ್ನು ಶಾಶ್ವತವಾಗಿ ಅಳಿಸಿ ಹಾಕಿದ ಬೆಳಕಿನ ಸತ್ಯದ ಸಂಕೇತವಾಗಿದೆ. ದೇವತೆಗಳು ಅತ್ಯಂತ ಸಂತೋಷಗೊಂಡರು. ಅವರು ಶಿವನ ಪಾದಗಳಿಗೆ ತಲೆಬಾಗಿ, ಮಹಾದೇವ, ನೀವು ಜಗತ್ತನ್ನು ಭಯದಿಂದ ಮುಕ್ತಗೊಳಿಸಿದ್ದೀರಿ. ಈಗ ನಾವು ನಿಮ್ಮ ಗೌರವಾರ್ಥವಾಗಿ ದೀಪಗಳನ್ನು ಬೆಳಗಿಸುತ್ತೇವೆ ಎಂದರು. ಆಗ ಎಲ್ಲ ದೇವತೆಗಳು, ದೇವಿಯರು ಮತ್ತು ಋಷಿಮುನಿಗಳು ಶಿವನ ನಗರವಾದ ಕಾಶಿಯಲ್ಲಿ ಸೇರಿದರು. ವಿಷ್ಣು ಕಾರ್ತಿಕ ಮಾಸದ ಹುಣ್ಣಿಮೆ ಬಂದಾಗಲೆಲ್ಲ ದೇವತೆಗಳ ದೀಪಗಳನ್ನು ಬೆಳಗಿಸಿ ಶಿವನನ್ನು ಅಭಿನಂದಿಸುತ್ತಾರೆ. ಇದೇ ದೇವ ದೀಪಾವಳಿಯಾಗಲಿದೆ ಎಂದರು. ಆ ರಾತ್ರಿ ಗಂಗಾ ನದಿಯ ಬಳಿ ಲೆಕ್ಕವಿಲ್ಲದಷ್ಟು ದೀಪಗಳನ್ನು ಬೆಳಗಿಸಲಾಯಿತು. ಸ್ವರ್ಗದ ದೇವತೆಗಳೇ ಭೂಮಿಗೆ ಬಂದು ದೀಪಗಳನ್ನು ಅರ್ಪಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ದೇವತೆಗಳ ದೀಪಾವಳಿ ಎಂದು ಕರೆಯಲಾಗುತ್ತದೆ. ವಾರಣಾಸಿಯಲ್ಲಿ ಈ ದಿನದ ದೃಶ್ಯವು ಬಹಳ ಅದ್ಭುತವಾಗಿರುತ್ತದೆ.
ಗಂಗಾ ದಡದಲ್ಲಿ ದೀಪಗಳ ಸಾಲುಗಳು ಬೆಳಗುತ್ತವೆ. ಲಕ್ಷಾಂತರ ದೀಪಗಳು ಗಂಗಾ ನದಿಯ ಪ್ರವಾಹದಲ್ಲಿ ತೇಲುತ್ತಾ ಭಕ್ತರ ನಂಬಿಕೆಯ ಸಂಕೇತವಾಗಿ ಹರಿಯುತ್ತವೆ. ಜನರು ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ಗಂಗಾ ಸ್ನಾನ ಮಾಡುತ್ತಾರೆ. ಕಾರ್ತಿಕ ಪೂರ್ಣಿಮೆಯ ಸ್ನಾನವು ಎಲ್ಲ ಪಾಪಗಳನ್ನು ನಾಶ ಮಾಡುತ್ತದೆ. ಈ ದಿನ ಗಂಗಾ ಸ್ನಾನ, ದೀಪದಾನ ಮತ್ತು ದಾನ ಮಾಡುವ ವ್ಯಕ್ತಿಗೆ ಅನಂತ ಪುಣ್ಯ ಪ್ರಾಪ್ತವಾಗುತ್ತದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಕಾರ್ತಿಕ ಹುಣ್ಣಿಮೆಯಂದು ಮಾಡಿದ ಸ್ನಾನ, ದಾನ, ತಪಸ್ಸು ಇತರ ಎಲ್ಲ ಕರ್ಮಗಳಿಗಿಂತ ಹೆಚ್ಚು ಫಲ ನೀಡುತ್ತದೆ. ಈ ದಿನ ಮನೆ ಮನೆಯಲ್ಲಿ ದೀಪಗಳನ್ನು ಬೆಳಗಲಾಗುತ್ತದೆ. ತುಳಸಿ ಕಟ್ಟೆ, ದೇವಸ್ಥಾನ, ಮನೆಯ ಮುಖ್ಯ ದ್ವಾರ ಮತ್ತು ಮಹಡಿ ಮೇಲೆ ದೀಪ ಹಚ್ಚಿ ದೀಪಂ ಸಮರ್ಪಯಾಮಿ ಹರ ಹರ ಮಹಾದೇವ ಎಂದು ಹೇಳಲಾಗುತ್ತದೆ. ಈ ರಾತ್ರಿ ಭಗವಾನ್ ವಿಷ್ಣು ಮತ್ತು ಮಹಾದೇವ ಇಬ್ಬರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ, ಏಕೆಂದರೆ ಇದು ದೇವತೆಗಳು ದೀಪಗಳ ಮೂಲಕ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಕ್ಷಣವಾಗಿದೆ. ಗಂಗಾ ಆರತಿಯ ದೃಶ್ಯ ಈ ದಿನ ಬಹಳ ಮೋಹಕವಾಗಿರುತ್ತದೆ. ನೂರಾರು ಪಂಡಿತರು ಒಟ್ಟಾಗಿ ದೀಪಮಾಲೆಗಳನ್ನು ಹಿಡಿದು ಗಂಗಾ ಮಾತೆಯ ಆರತಿಯನ್ನು ಮಾಡುತ್ತಾರೆ ಮತ್ತು ವಾತಾವರಣದಲ್ಲಿ ಭಕ್ತಿ, ಸಂಗೀತ ಮತ್ತು ಶಿವನಾಮದ ಘೋಷ ಕೇಳಿಸುತ್ತದೆ. ಜನರು ಹೇಳುತ್ತಾರೆ, ಈ ದಿನ ಗಂಗಾ ತೀರದಲ್ಲಿ ದೀಪದಾನ ಮಾಡುವ ವ್ಯಕ್ತಿಗೆ ಮುಂದಿನ ಜನ್ಮದಲ್ಲಿ ಸ್ವರ್ಗಲೋಕದ ಪ್ರಾಪ್ತಿ ಆಗುತ್ತದೆ. ಮನೆಯಲ್ಲೂ ಕೂಡ ತುಪ್ಪದ ದೀಪಗಳನ್ನು ಹಚ್ಚಿ ಲಕ್ಷ್ಮೀನಾರಾಯಣ, ಮಹಾದೇವ ಮತ್ತು ತುಳಸಿ ಮಾತೆಯನ್ನು ಪೂಜಿಸುವ ಪದ್ಧತಿ ಇದೆ. ಈ ದಿನ ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ತಾಮಸಿಕ ಆಹಾರವನ್ನು ನಿಷಿದ್ಧವೆಂದು ಪರಿಗಣಿಸಲಾಗಿದೆ. ಸಾತ್ವಿಕ ಆಹಾರ ಸೇವಿಸಿ, ದಾನ ಮಾಡಿ ಮತ್ತು ದೇವರನ್ನು ಸ್ಮರಿಸಿ. ಈ ದೇವ ದೀಪಾವಳಿಯು ಕೇವಲ ಬೆಳಕಿನ ಹಬ್ಬವಲ್ಲ, ಇದು ಅಂಧಕಾರದ ಮೇಲೆ ಬೆಳಕಿನ ವಿಜಯ, ಅಧರ್ಮದ ಮೇಲೆ ಧರ್ಮದ ವಿಜಯ ಮತ್ತು ಅಹಂಕಾರದ ಮೇಲೆ ವಿನಯದ ವಿಜಯದ ಸಂಕೇತವಾಗಿದೆ. ಕಾರ್ತಿಕ ಪೂರ್ಣಿಮೆಯ ಈ ದೇವ ದೀಪಾವಳಿಯು ನಮಗೆ ಕಲಿಸುತ್ತದೆ, ಯಾವಾಗ ಅಧರ್ಮ ಹೆಚ್ಚಾಗುತ್ತದೆಯೋ ಆಗ ಭಗವಾನ್ ಶಿವ ಪ್ರಕಟಗೊಂಡು ಜಗತ್ತನ್ನು ಮತ್ತೆ ಧರ್ಮದ ಮಾರ್ಗಕ್ಕೆ ತರುತ್ತಾರೆ. ದೇವ ದೀಪಾವಳಿ ನಮಗೆ ನೆನಪಿಸುತ್ತದೆ, ಜೀವನದಲ್ಲಿ ಕತ್ತಲು ಆವರಿಸಿದಾಗ, ಅನ್ಯಾಯದ ಬಲ ಹೆಚ್ಚಾದಂತೆ ಅನಿಸಿದಾಗ ಭಗವಾನ್ ಶಿವನಂತೆ ನಾವು ನಮ್ಮೊಳಗಿನ ಬೆಳಕನ್ನು ಪ್ರಜ್ವಲಿಸಬೇಕು.
ಏಕೆಂದರೆ ಪ್ರತಿ ದೀಪವು ಕೇವಲ ಎಣ್ಣೆ ಮತ್ತು ಬತ್ತಿಯದ್ದಲ್ಲ, ಅದು ವಿಶ್ವಾಸ ಮತ್ತು ಭಕ್ತಿಯ ಸಂಕೇತ. ನಾವು ದೀಪ ಹಚ್ಚಿದಾಗ ನಮ್ಮ ಮನೆಯನ್ನು ಮಾತ್ರವಲ್ಲದೆ ನಮ್ಮ ಮನಸ್ಸನ್ನು ಪ್ರಕಾಶಗೊಳಿಸುತ್ತೇವೆ. ಈ ದಿನ ಗಂಗಾ ಸ್ನಾನ, ದೀಪದಾನ, ಶಿವಪೂಜೆಯ ಅರ್ಥವೇನೆಂದರೆ ನಾವು ನಮ್ಮ ಜೀವನದ ಕತ್ತಲೆಯನ್ನು ಭಕ್ತಿಯ ಬೆಳಕಿನಿಂದ ತುಂಬಬೇಕು. ಕಾಶಿ ನಗರಿಯಲ್ಲಿ ಕೋಟ್ಯಾಂತರ ದೀಪಗಳನ್ನು ಒಟ್ಟಿಗೆ ಉರಿಯುವಾಗ ಸಾಕ್ಷಾತ್ ದೇವತೆಗಳೇ ಭೂಮಿಗೆ ಇಳಿದು ಬಂದಂತೆ ಭಾಸವಾಗುತ್ತದೆ. ಅದೇ ದೃಶ್ಯವು ಪ್ರತಿ ಭಕ್ತನ ಹೃದಯದಲ್ಲಿಯೂ ಆ ಕ್ಷಣ ಬೆಳಗುತ್ತದೆ. ಯಾವಾಗ ಅವರು ಶ್ರದ್ಧೆಯಿಂದ ಹರ ಹರ ಮಹಾದೇವ ಎಂದು ಹೇಳುತ್ತಾರೋ, ಭಗವಾನ್ ಶಿವ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ. ಈ ರಾತ್ರಿ ದೀಪದಾನ ಮಾಡುವ ಭಕ್ತನ ಜೀವನದಿಂದ ಅಂಧಕಾರವು ಶಾಶ್ವತವಾಗಿ ದೂರವಾಗುತ್ತದೆ ಮತ್ತು ಜ್ಞಾನ, ಸಮೃದ್ಧಿ ಹಾಗೂ ಆನಂದದ ಬೆಳಕು ಹರಡುತ್ತದೆ. ಅದೇ ನಿಮಗೆ ನಿಜವಾದ ದೇವ ದೀಪಾವಳಿಯ ಅನುಭೂತಿ ನೀಡುತ್ತದೆ. ಇಂದೇ ಆ ದಿನ, ಯಾವಾಗ ಕತ್ತಲೆಯ ಮೇಲೆ ಬೆಳಕಿನ ವಿಜಯವಾಯಿತು, ಯಾವಾಗ ಭಗವಾನ್ ಶಿವ ಅಧರ್ಮದ ಮೂಲವನ್ನು ನಾಶ ಮಾಡಿದರು. ಕಾರ್ತಿಕ ಹುಣ್ಣಿಮೆಯ ರಾತ್ರಿ ನೀವು ದೀಪ ಹಚ್ಚುವಾಗ ನಿಮ್ಮೊಳಗಿರುವ ಶಿವನ ಹೆಸರಿನಲ್ಲಿಯೂ ಒಂದು ದೀಪ ಹಚ್ಚಿ. ಏಕೆಂದರೆ ಆ ದೀಪವೇ ನಿಮ್ಮ ಮನಸ್ಸಿನ ಅಂಧಕಾರವನ್ನು ದೂರ ಮಾಡುತ್ತದೆ. ಹಾಗಾಗಿ ಈ ಕಾರ್ತಿಕ ಪೂರ್ಣಿಮೆಯಂದು ಶ್ರದ್ಧೆಯ ದೀಪಗಳನ್ನು ಬೆಳಗೋಣ. ಅವರು ಹೇಗೆ ತ್ರಿಪುರಾಸುರನ ಅಂಧಕಾರವನ್ನು ನಾಶ ಮಾಡಿದರೋ ಹಾಗೆಯೇ ನಮ್ಮ ಜೀವನದ ದುಃಖ, ಅಜ್ಞಾನ ಮತ್ತು ಭ್ರಮೆಯ ಕತ್ತಲೆಯನ್ನು ನಾಶ ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.